ಇನ್ನು ವಿಚಾರಣೆಗೆ ಬಂದ್ರೂ ಕೂಡ ರಜತ್ ದಿಮಾಕು ಕಡಿಮೆಯಾಗಿಲ್ಲ. ಕೈಯಲ್ಲಿ ಸಿಗರೆಟ್ ಲೈಟರ್ ಅನ್ನ ಹಿಡ್ಕೊಂಡು ರಜತ್ ವಿಚಾರಣೆಗೆ ಬಂದಿದ್ದಾರೆ. ಶರ್ಟ್ ನ ಬಟನ್ ಹಾಕದೆ ಪುಂಡರ ರೀತಿ ರಜತ್ ಎಂಟ್ರಿ ಕೊಟ್ಟಿದ್ದಾರೆ. ಅರೆಸ್ಟ್ ಆಗಿ ರಿಲೀಸ್ ಆದ್ರೂ ಕೂಡ ರಜತ್ ದೌಲತ್ ಮಾತ್ರ ಕಡಿಮೆಯಾಗಿಲ್ಲ. ಸ್ಟೇಷನ್ಗೆ ಬರುವಾಗ್ಲೂ ಕೂಡ ರಜತ್ ದೌಲತ್ತು ಕಡಿಮೆಯಾಗದೆ ಶರ್ಟ್ ನ ಬಟನ್ ಅನ್ನ ಓಪನ್ ಮಾಡಿಕೊಂಡು ಕೈಯಲ್ಲಿ ಸಿಗರೆಟ್ ಲೈಟರ್ ಅನ್ನ ಹಿಡ್ಕೊಂಡು ಧಿಮಾಕಿನಿಂದ ರಜತ್ ಎಂಟ್ರಿ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತ ಸಂದರ್ಭದಲ್ಲಿ ರಜತ್ ಎಂಟ್ರಿ ಇದೀಗ ಎಲ್ಲರಿಗೂ ಕೂಡ ಶಾಕ್ ಆಗಿದೆ. ಕೈಯಲ್ಲಿ ಸಿಗರೆಟ್ ಲೈಟರ್ ಇದೆ, ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ. ಕೈಯಲ್ಲಿ ಸಿಗರೆಟ್ ಲೈಟರ್ ಅನ್ನ ಹಿಡ್ಕೊಂಡಿದ್ದಾರೆ, ಶರ್ಟ್ ಬಟನ್ ಓಪನ್ ಆಗಿದೆ. ದೌಲತ್ತಿನ ರೀತಿ ರಜತ್ ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ರಜತ್ ಎಂಟ್ರಿ ಈ ರೀತಿಯಾಗಿದೆ. ಇದೀಗ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ರಮೇಶ್ ನೇರ ಸಂಪರ್ಕದಲ್ಲಿ ಮತ್ತೊಮ್ಮೆ ಜಾಯಿನ್ ಆಗಿದ್ದಾರೆ. ರಮೇಶ್, ಏನು ರಜತ್ ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲೂ ಕೂಡ ಕೈಯಲ್ಲಿ ಸಿಗರೆಟ್ ಲೈಟರ್ ಅನ್ನ ಹಿಡ್ಕೊಂಡಿದ್ರು, ಅದರ ಜೊತೆಗೆ ಶರ್ಟ್ ಬಟನ್ ಕೂಡ ಓಪನ್ ಆಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಆಗಿ ಬಿಡುಗಡೆಯಾದ್ರೂ ಕೂಡ ರಜತ್ ಧಿಮಾಕು ಕಡಿಮೆ ಆಗಿಲ್ವಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆಯಲ್ವಾ?
ಖಂಡಿತ ನಯನ, ಯಾಕೆಂದ್ರೆ ಅವರೆಲ್ಲ ಒಂದ್ ಕಡೆ ಪೊಲೀಸ್ ಸ್ಟೇಷನ್ಗೆ ಬರುವಂತ ಸಂದರ್ಭದಲ್ಲಿ ಕೂಡ ಒಂದ್ ರೀತಿ ಪೊರ್ಕಿಗಳ ರೀತಿ ಪೊಲೀಸ್ ಸ್ಟೇಷನ್ಗೆ ಬಂದಿರುವಂತದ್ದು ಸ್ಪಷ್ಟವಾಗಿ ಕಾಣುತ್ತೆ. ಅಂದ್ರೆ ನಾವು ಏನು ನಮ್ಮ ಕ್ಯಾಮ್ರಾದಲ್ಲಿ ಸಿಕ್ಕಂತ ವಿಡಿಯೋನ ನೋಡ್ತಾ ಹೋದ್ರೆ ಅವರು ಶರ್ಟ್ನ ಮೂರ್ನಾಲ್ಕು ಗುಂಡಿಗಳನ್ನ ಓಪನ್ ಮಾಡಿಕೊಂಡು ಎದೆಯನ್ನ ತೋರಿಸ್ಕೊಂಡು ಕೈಲಿ ಲೈಟರ್ನ ಹಿಡ್ಕೊಂಡು ಬರ್ತಾ ಇರುವಂತದ್ದು. ಅಂದ್ರೆ ತಾವು ಬರ್ತಾ ಇರುವಂತ ಒಂದು ಗಂಭೀರ ಆರೋಪದಡಿ ಪೊಲೀಸ್ ಸ್ಟೇಷನ್ಗೆ ಆರೋಪ ಅಂದ್ರೆ ವಿಚಾರಣೆನ ಎದುರಿಸಲಿಕ್ಕೆ ಬರ್ತಾ ಇದ್ದೀವಿ. ಅದು ಪೊಲೀಸರ ಏನು ಸ್ಟೇಷನ್ ಮುಂಭಾಗಕ್ಕೆ ಬಂದ ನಂತರ ಪೊಲೀಸರು ಸುತ್ತುವರೆದು ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಸುತ್ತಮುತ್ತ ಪೊಲೀಸರು ಇದ್ರೂ ಕೂಡ ಅಷ್ಟೊಂದು ಕ್ಯಾಮ್ರಾಗಳ ಕಣ್ಣುಗಳು ಇದ್ರು, ಮಾಧ್ಯಮಗಳ ಕ್ಯಾಮ್ರಾ ಕಣ್ಣಿದ್ರು ಕೂಡ ಅವರೆಲ್ಲ ಒಂದ್ ಕಡೆ ಏನೋ ಅದರಲ್ಲೂ ಪ್ರಮುಖವಾಗಿ ರಜತ್ ತನ್ನ ಶರ್ಟ್ನ ಗುಂಡಿಯನ್ನು ಓಪನ್ ಮಾಡ್ಕೊಂಡು ಕೈಲಿ ಲೈಟರ್ ಹಿಡ್ಕೊಂಡು ಒಂದು ರೀತಿ ಅದು ಶರ್ಟ್ ಪ್ರಾಪರ್ಟಿ ಅನ್ನುವಂಥ ಸಮಜಾಯಿಷಿ ಕೊಡುವಂತ ರೀತಿ ಸ್ಟೇಷನ್ಗೆ ಎಂಟರ್ ಆಗಿರುವಂಥದ್ದು ನೋಡ್ತಾರೆ. ಎಲ್ಲ ಒಂದ್ ಕಡೆ ಅವರಿಗೆ ಒಂದು ರೀಲ್ಸ್ ಅನ್ನ ಮಾಡಿ ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆನ ಹಾಳು ಮಾಡುವಂತ ನಿಟ್ಟಿನಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುವಂತ ಆರೋಪದಡಿ ಒಂದು ಪ್ರಮುಖವಾದ ತನಿಖೆಯನ್ನು ಎದುರಿಸಲಿಕ್ಕೆ, ವಿಚಾರಣೆಯನ್ನು ಎದುರಿಸಲಿಕ್ಕೆ ಬರುವಂತ ಸಂದರ್ಭದಲ್ಲಿ ಕೂಡ ಅದು ಪೊಲೀಸ್ ಸ್ಟೇಷನ್ಗೆ ಬರುವಂತ ಸಂದರ್ಭದಲ್ಲಿ ಕೂಡ ತಮ್ಮ ದಿಮಾಕನ್ನ ಬಿಡ್ತಾ ಇಲ್ಲ ಅನ್ನುವಂಥದ್ದು, ಈ ರೀತಿ ದೌಲತನ್ನು ತೋರಿಸುವಂತದನ್ನೇ ಮತ್ತೆ ಪದೇ ಪದೇ ಮಾಡ್ತಾ ಇರುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಅಂದ್ರೆ ಪೊಲೀಸರು ನಿನ್ನೆ ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ, ಹೇಳ್ತಾ ಇರುವಂತಹ ಮಾಹಿತಿಗಳು ತಪ್ಪಿದೆ. ಸೊ ಹೀಗಾಗಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು, ಇವತ್ತು ಬರಲಿ ಅಂತೇಳಿ ಕಾಯ್ತಾ ಕೂತಂತ ಪೊಲೀಸರು ಅಂತ ಸಂದರ್ಭದಲ್ಲಿ ಕೂಡ ಅವ್ರು ಸ್ಟೇಷನ್ಗೆ ಎಂಟರ್ ಆಗುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ದೌಲತ್ತಿನ ರೀತಿ ಕಾಣಿಸ್ಕೊಳ್ತಾ ಇರುವಂಥದ್ದೇನಿದೆ ಅದು ಅವರು ಎಷ್ಟರ ಮಟ್ಟಿಗೆ ಒಂದು ತಮ್ಮ ಅವರ ನಡತೆ ಹೇಗಿರ್ತದೆ, ಅದು ಹೇಗೆ ಒಂದು ಪೊಲೀಸ್ ಸ್ಟೇಷನ್ಗೆ ಬರುವಂಥ ಸಂದರ್ಭದಲ್ಲಿ ಕೂಡ ಒಂದು ಸೌಜನ್ಯತೆಯನ್ನ ಅವರು ತೋರಿಸ್ತಾ ಇಲ್ಲ. ಸೊ ಹೀಗಾಗಿ ಒಳಗಡೆ ತನಿಖೆಗೆ ಹೋದ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಅವರು ತನಿಖೆಗೆ ಸಹಕರಿಸ್ತಾರೆ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಪೊಲೀಸ್ ಸ್ಟೇಷನ್ಗೆ ಬಂದಂಥ ಸಂದರ್ಭದಲ್ಲಿ ಆದರೂ ಕೂಡ ಒಂದು ಬಟ್ಟೆಯನ್ನ ಹಾಕಿರುವಂಥ ಶರ್ಟನ್ನು ಸಂಪೂರ್ಣವಾಗಿ ಗುಂಡಿ ಹಾಕುವಂಥದ್ದಾಗಲಿ ಅಥವಾ ಅವ್ರಿಗೆ ಏನೇ ಯಾವುದೇ ಅಭ್ಯಾಸಗಳಿದ್ರು ಕೂಡ ಅದು ಹೊರಗಡೆ ಮುಗಿಸ್ಕೊಂಡು ಬರಬೇಕೇ ಹೊರತು ಸ್ಟೇಷನ್ಗೆ ಬರುವಂಥ ಸಂದರ್ಭದಲ್ಲಿ ಒಂದು ಲೈಟನ್ನು ಹಿಡ್ಕೊಂಡು ಅಂದ್ರೆ ಸಿಗರೇಟ್ ಹೊರ ಬರುವಂಥ ಮೊದಲೇ ಅವರು ಸಿಗರೇಟ್ ಸೇದಿ ಬಂದಿರುವಂಥ ಸಾಧ್ಯತೆಗಳಿರುವಂಥದ್ದು, ಆ ಒಂದು ಸಿಗರೇಟ್ನ ಲೈಟರ್ನ ಕೈಲಿ ಹಿಡ್ಕೊಂಡು ಸ್ಟೇಷನ್ ಒಳಗೆ ಎಂಟ್ರಿ ಕೊಡುವಂಥದ್ದೇನಿದೆ ಅದೆಲ್ಲ ಒಂದು ಕಡೆ ದೌಲತ್ತು ಗತ್ತು ಅದನ್ನು ತೋರಿಸ್ತಾ ಮೂಲಕ ಅಲ್ಲಿ ಒಂದು ಕಡೆ ಪರ್ಕಿ ರೀತಿ ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು ಮತ್ತು ಪರ್ಕಿ ರೀತಿ ಕಾಣಿಸ್ಕೊಂಡದ್ದಂತೂ ಕಾಣ್ತು. ಹಾಗಾಗಿ ಪೊಲೀಸರು ಇಂತಹ ಒಂದಿಷ್ಟು ನಡವಳಿಕೆ ಇರುವಂಥವ್ರಿಗೆ ಇಷ್ಟೊಂದು ಭಯದ ವಾತಾವರಣ ನಿರ್ಮಾಣವಂತ ಒಂದು ಏನೋ ಮಚ್ಚನ್ನು ಹಿಡ್ಕೊಂಡು ಮಾಡಿದಂಥ ಒಂದು ರೀಲ್ಸ್ ಇದಾಗಿದೆ. ಇದು ಗಂಭೀರವಂತ ಆರೋಪ ಇರುವಂಥದ್ದು. ಅದಕ್ಕೇನು ಆರೋಪ, ಅದಕ್ಕೇನು ಆಕ್ಷನ್ ತೆಗೆದುಕೊಳ್ತಾರೆ, ಮತ್ತೆ ಜೊತೆಗೆ ಸಾಕ್ಷ್ಯವನ್ನ ಬೇರೆ ರೀತಿ ತಿರುಚುವಂತ ಏನೋ ಒಂದು ಕೆಲಸವನ್ನ ಮಾಡಿದ್ದಾರೆ. ಸೊ ಅದು ತೀರಾ ಗಂಭೀರವಾದಂಥ ವಿಚಾರ ಆಗಿರುವಂಥದ್ದು. ಆ ಸೆಕ್ಷನಲ್ಲಿ ಅಂದರೆ CrPC 201 ಅಡಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸರಿಗೆ ಒಂದಷ್ಟು ಅವಕಾಶಗಳಿದೆ ಮತ್ತು ಅಷ್ಟೊಂದು ಪವರ್ ಅವ್ರಿಗಿದೆ. ಹಾಗಾಗಿ ಆ ಪವರ್ನ ಬಳಕೆ ಮಾಡ್ಕೊಂಡು ಇವ್ರನ್ನ ಅರೆಸ್ಟ್ ಮಾಡ್ತಾರಾ, ಇದು ಇರುವಂಥ ಪ್ರಶ್ನೆ. ಹಾಗಾಗಿ ಎಲ್ಲ ಒಂದು ಕಡೆ ಪೊಲೀಸರ ಇವತ್ತು ಬೆಳಗ್ಗಿನಿಂದ ಪೊಲೀಸರನ್ನ ಗಮನಿಸ್ತಾ ಹೋದ್ರೆ ಎಲ್ಲೊಂದು ಕಡೆ ನಿನ್ನೆ ತನಿಖೆ ಹಾದಿಯನ್ನ ಅಂದ್ರೆ ತಪ್ಪಿಸಿರುವಂಥದ್ದು ಪೊಲೀಸರಿಗೆ ಮತ್ತಷ್ಟು ಏನೋ ಸಾಕಷ್ಟು ಸಿಟ್ಟು ಬಂದಂತೆ ಕಾಣ್ತಾ ಇರುವಂಥದ್ದು. ಯಾಕೆಂದ್ರೆ ಪೊಲೀಸರೆಲ್ಲ ಒಂದು ಕಡೆ ರಜತ್ ಅವರ ಪತ್ನಿ ತಡರಾತ್ರಿ ಒಂದು ಮಚ್ಚನ್ನು ತೆಗೆದುಕೊಂಡು ಬಂದು ಇಲ್ಲ ಇದೇ ಸೆಟ್ ಪ್ರಾಪರ್ಟಿ ಅಂತೇಳಿ ಹೇಳಿ ಕಣ್ಣೀರಾಕಿ ಪೊಲೀಸರ ಮುಂದೆ ಹೋಗೋದ ಸಂದರ್ಭದಲ್ಲಿ ಆಯ್ತು ಇದೇ ಇರ್ಬೋದಾ ನೋಡೋಣ ಅಂತೇಳಿ ಕಳಿಸ್ತಾರೆ. ಆದರೆ ಪೊಲೀಸರ ತನಿಖೆಯನ್ನೇ ಕೂಡ ದಾರಿ ತಪ್ಪಿಸುವಂಥ ಕೆಲಸಗಳನ್ನ ಮಾಡಿರುವಂಥದ್ದೇ. ಅದು ಪೊಲೀಸರಿಗೆ ಮತ್ತಷ್ಟು ಏನೋ ಅವರ ಒಂದು ಸಾಕಷ್ಟು ಸಿಟ್ಟಿಗೆ ಕಾರಣ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ವಿಚಾರಣೆಗೆ ಬಂದಿದ್ದಾರೆ. ಈಗ ನಮಗೆ ಸಿಗ್ತವಂಥ ಮಾಹಿತಿ ಪ್ರಕಾರ ಬಹುತೇಕ ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಅಂತೇಳಿ ಗೊತ್ತಾಗ್ತಾ ಇರುವಂಥದ್ದು. ಯಾಕೆಂದ್ರೆ ಒಂದು ರೀಲ್ಸ್ ಮಾಡಿರುವಂಥ ಗಂಭೀರ ಆರೋಪ ಇರುವಂಥದ್ದು, ಮಚ್ಚನ್ನು ಹಿಡಿದು ಭಯವನ್ನು ಸೃಷ್ಟಿ ಮಾಡಿರುವಂಥದ್ದು, ಮತ್ತೊಂದು ತನಿಖೆ ಹಾದಿಯನ್ನು ತಪ್ಪಿಸುವಂಥದ್ದು, ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡುವಂಥದ್ದು, ಇರುವ ಸಾಕ್ಷಿಗಳನ್ನು ಬದಲಾವಣೆ ಮಾಡುವಂಥದ್ದು, ಈ ರೀತಿ ಮಾಡಿರೋದ್ರಿಂದ ಸೊ ಅವರ ವಿರುದ್ಧ ಪೊಲೀಸರು ಯಾವ ರೀತಿಯಾದ ಆಕ್ಷನ್ ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗಿರುವಂಥದ್ದು. ಇಷ್ಟಾದರೂ ಕೂಡ ಆತ ರಜತ್ ಸ್ಟೇಷನ್ ಒಳಗಡೆ ಹೋಗೋ ಸಂದರ್ಭದಲ್ಲಿ ಅದು ಸೆಟ್ ಪ್ರಾಪರ್ಟಿ ಅಂದ್ರೆ ಯಾವುದೇ ಒಂದು ಸ್ಟುಡಿಯೋಗಳಲ್ಲಿ ಈ ರೀತಿಯಾದಂಥ ಒಂದು ಬೇರೆ ಬೇರೆ ಆಕ್ಟ್ಗಳು ಮಾಡುವಂಥ ಸಂದರ್ಭದಲ್ಲಿ ಅದನ್ನ ಬಳಕೆ ಮಾಡ್ಕೊಳ್ಳಿಕ್ಕಿಟ್ಟಂತ ಒಂದು ಫೈಬರ್ನ ಸೆಟ್ ಪ್ರಾಪರ್ಟಿ ಅಂತ ಹೇಳುವಂಥ ಕೆಲಸವನ್ನೇ ಕೂಡ ಮಾಡ್ತಾ ಇರುವಂಥದ್ದು. ಆದರೆ ಪೊಲೀಸರಿಗೆ ಸ್ಪಷ್ಟ ಆಗಿದೆ, ಎಲ್ಲ ಒಂದು ಕಡೆ vinay gowda ಆಗಲಿ ಅಥವಾ ರಜತ್ ಆಗಲಿ ಪೊಲೀಸರ ಮುಂದೆ ತಪ್ಪನ್ನು ಹೇಳ್ತಿದ್ದಾರೆ, ಸುಳ್ಳನ್ನು ಹೇಳ್ತಿದ್ದಾರೆ. ಅದರ ಜೊತೆಗೆ ಅದನ್ನು ಬೇರೆ ರೀತಿ ಬದಲಾಯಿಸುವಂಥ ಸಾಕ್ಷ್ಯವನ್ನು ಬದಲಾಯಿಸುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಪೊಲೀಸರು ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಆ ರೀತಿ ಯಾವ ರೀತಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ಕಾದು ನೋಡಬೇಕಾಗಿರುವಂತಹದ್ದು. ನಯನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.